Hello hi, welcome back to my channel. ಇವತ್ತಿನ ವ್ಲಾಗ್ನ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸ್ಟಾರ್ಟ್ ಮಾಡ್ತೀನಿ. ಏನಕ್ಕಪ್ಪ ಅಂದರೆ ನಮ್ಮ ಅಮ್ಮರ ಊರಲ್ಲಿ ದೇವರಿದೆ, ಹಾಗಾಗಿ ಕರೆದಿದ್ರು, ಹೋಗ್ತಾ ಇದೀವಿ. ನಾನು ಮತ್ತು ಯಜಮಾನ್ರು ಮತ್ತು ಮಕ್ಕಳು ಎಲ್ಲರೂ ಸೇರಿಕೊಂಡು ಒಟ್ಟಿಗೆ ಹೋಗ್ತಾ ಇದ್ದೀವಿ ನಮ್ಮ ಅಮ್ಮರೂರಿಗೆ. ಹೋಗ್ತಾನ ಈ ಕಡೆ ನೋಡಿ, ಸೈಡಲ್ಲಿ ಚಾರ್ಕೋಲ್ ಸುಡ್ತಾರೆ ಅಂತಾರಲ್ಲ, ಆಗ ನೋಡಿ ಆ ಥರ ಎಲ್ಲ ಕಟ್ಟಿಗೆಗಳೆಲ್ಲ ಜೋಡಿಸ್ಬಿಟ್ಟು ಅದನ್ನು ಸುಡ್ತಾರೆ. ಇದನ್ನು ಫೇಶಿಯಲ್ಲು ಮತ್ತು ಪೇಸ್ಟು ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. ಇದರಲ್ಲಿ ಒಳ್ಳೆಯ ಆದಾಯ ಇದೆಯಂತೆ. ಹಾಗಾಗಿ ನೋಡಿ ನಾವು ಅಮ್ಮರೂರಿಗೆ ಬಂದ್ವಿ. ಆವಾಗಲೇ ಮೊಟ್ಟೆ ಕೋಳಿದು ಫ್ರೈ ಮಾಡಿ ಇಟ್ಟಿದ್ರು, ಸ್ವಲ್ಪ ತಿಂದ್ಬಿಟ್ಟು ಹಂಗೆ ಸಾಂಬಾರು ಸಹ ಮಾಡೋಕ್ಕೆ ಇಟ್ಟಿದ್ರು. ಸಾಂಬಾರು ಇನ್ನೂ ಬೇಯ್ತಾ ಇತ್ತು. ನಾವು ರೆಡಿ ಆಗಿಬಿಟ್ಟು ಇನ್ನೇನು ಹೊರಡೋದೆ. ನಮ್ಮಮ್ಮ ಹೂವು ಕಿತ್ಕೊಬಂದಿತ್ತು, ಅವನ್ನ ಕಡ್ಡಿಗೆ ಪೋಣಿಸ್ತಾ ಇತ್ತು. ಈ ಥರ ಕನಗಲ ಹೂವು ಕಿತ್ಕೊಬಂದ್ಬಿಟ್ಟು ಅವಾಗೆಲ್ಲ ಈ ಥರ ಮಾಡೋರು. ಇವಾಗ ಈ ಥರ ಹೂವನ್ನೇ ಬಳಸಲ್ಲ, ಬೇರೆ ಬೇರೆ ವಿವಿಧ ಹೂವುಗಳನ್ನೆಲ್ಲ ಬಳಸ್ತಾರೆ. ಅದರಲ್ಲೇ ಆರತಿ ಮಾಡ್ತಾರೆ, ದೊಡ್ಡ ದೊಡ್ಡ ಆರತಿಗಳನ್ನೆಲ್ಲ ಮಾಡ್ತಾರೆ. ನಾವು ಹಾಗಾಗಿ ಏನು ದೊಡ್ಡದಾಗೇನು ಮಾಡೋಕ್ಕೋಗಿಲ್ಲ, ಸಿಂಪಲ್ಲಾಗಿ ಸಾಕು ಅಂತ ಸಣ್ಣದಾಗೆ ಮಾಡಿದ್ವಿ. ನಾವು ತಗೊಂಡು ಹೊರಟ್ವಿ. ನೋಡಿ ಇಲ್ಲೆಲ್ಲ ಎಷ್ಟು ದೊಡ್ಡ ದೊಡ್ಡ ಆರತಿಗಳೆಲ್ಲ ಬಂದಿದ್ದಾವೆ. ನಮ್ಮ ಹಳ್ಳಿ ಕಡೆಗೆ ನೋಡೋಕ್ಕೆ ತುಂಬ ಚೆಂದ. ಏನಂದರೆ ಈ ಥರದವೆಲ್ಲ ನಮ್ಮ ಹಳ್ಳಿ ಕಡೆಗೆ ನೋಡೋಕ್ಕೆ ಸಾಧ್ಯ. ಸಿಟಿಯಲ್ಲೆಲ್ಲ ಇಂಥವೆಲ್ಲ ನೋಡೋಕ್ಕೆ ಎಲ್ಲಿ ಸಿಗ್ತವೆ ಹೇಳ್ರಿ. ನಮ್ಮ ಹಳ್ಳಿ ಕಡೆ ಹಬ್ಬ ಬಂತು ಅಂದ್ರೇ ಒಂಥರ ವಾತಾವರಣನೇ ಫುಲ್ ಚೇಂಜ್ ಆಗಿರುತ್ತೆ. ಏನೋ ಒಂಥರ ಸಂಭ್ರಮ ಸಡಗರ. ನೀವು ಕೂಡ ದರ್ಶನ ಮಾಡಲಿ ಅಂತ ತೋರಿಸ್ತಾ ಇದ್ದೀನಿ. ನೀವು ಕೂಡ ಅಲ್ಲಿದ್ದಲ್ಲೇ ಕೈ ಮುಗಿದ್ಕೊಳ್ಳಿ. ನಮ್ಮ ಎಲ್ಲ ದೇವ್ರುಗಳಿಗೂ ಸಹ ಅದಕ್ಕೆ ಆದಂಥ ರೀತಿ ನೀತಿಗಳಿರ್ತವೆ, ಅವನ್ನು ಪಾಲನೆ ಮಾಡಲೇಬೇಕು. ನಮ್ಮ ಹಳ್ಳಿ ಕಡೆ ಎಲ್ಲ ಆಚರಣೆ ಮಾಡ್ತಾರೆ. ಕಟ್ಟೆ ಮೇಲೆ ದೇವ್ರನ್ನ ಕುಂಡ್ರಿಸ್ತಾರೆ. ನಾವು ಆರತಿ ತಗೊಂಡು ಮೂರು ಸುತ್ತಾಕ್ಬಿಟ್ಟು ಅದನ್ನು ಕಿತ್ತಾಕೋದು. ಈ ಸಲ ಟೈಮ್ ಇತ್ತು ಅಂತನ ಈ ಚಾಟಿಯಲ್ಲಿ ಆಡ್ತಾರಲ್ಲ ಅವ್ರನ್ನ ಕರೆಸ್ಬಿಟ್ಟಿದ್ರು. ಅವರು ಒಂದು ಸ್ವಲ್ಪ ಹೊತ್ತು ನೃತ್ಯ ಮಾಡಿದರು. ನೋಡ್ತಾ ನಿಂತಿದ್ವಿ ಎಲ್ಲರೂ. ನೋಡ್ತಲೇ ಇನ್ನೇನು ಟೈಮ್ ಆಯ್ತು ಅಂತ ಎಲ್ಲ ಅವ್ರ ಪಾಡಿಗೆ ಅವರು ಆರತಿಗಳೆಲ್ಲ ಕಿತ್ತಾಕೊಂಡು ಮನೆ ಕಡೆ ಹೊರಟರು. ನಾವು ಸಹ ಕಿತ್ತಾಕಿ ದೇವ್ರಿಗೆ ಕಾಯಿ ಒಡಕಿಸ್ಕೊಂಡು ದೇವ್ರಿಗೆ ಕೈ ಮುಗಿದು ಮನೆ ಕಡೆ ಹೊರಟು. ಹಾಗೆ ಬರ್ತಾ ಇನ್ನೊಂದು ದೇವ್ರು ಸಹ ಇತ್ತು, ಕೈ ಮುಗಿದು ಮನೆ ಕಡೆ ಬಂದ್ವಿ. ನೈಟು ಅದೇ ದೇವ್ರುಗಳ್ನ ಬಂದು ದೇವಸ್ಥಾನದಲ್ಲಿ ಕುಂಡ್ರಿಸ್ಬೇಕಲ್ಲ, ಅವಾಗ ಬರ್ತಾ ನೋಡಿ ಯಾವ ಥರ ಪಟಾಕಿ ಎಲ್ಲ ಹೊಡಿತವ್ರೆ. ನಮ್ಮ ಅಮ್ಮಾರು ತಂಗಿಯರು ಎಲ್ಲ ಬಂದವ್ರಂತ ಮಾತಾಡ್ತಾ ಕೂತ್ಕೊಂಡಿದ್ರು. ಅಕ್ಕ ತಂಗಿಯರೆಲ್ಲ ಒಂತ ಕಲ್ತ್ರೆ ಅವ್ರಿಗೆ ಖುಷಿ ತಡ್ಕೊಳಕ್ಕಾಗಲ್ಲ. ಹಾಗೆ ನೆಕ್ಸ್ಟ್ ಡೇ ಬಿರಿಯಾನಿ ಮಾಡಿದ್ವಿ. ಬಿರಿಯಾನಿ ತಿಂದ್ಬಿಟ್ಟು ಊರಲ್ಲಿ ಡಿ ಜೆ ಬಂದೈತಂತ ನೋಡೋಕ್ಕಂತ ಹೋದ್ವಿ. ನನ್ನ ವೀಡಿಯೋ ನೋಡಿರೋರಿಗೆಲ್ಲ ತುಂಬ ಧನ್ಯವಾದಗಳು. Thank you for watching.